ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ. ಪಟ್ಟಣದ ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷ, ಉಪಾಧ್ಯಕ್ಷರು ಚುನಾವಣೆಯನ್ನ ಚುನಾವಣಾ ಅಧಿಕಾರಿ ಮತ್ತು ಸದಸ್ಯರ ಸಮ್ಮುಖದಲ್ಲಿ ನಡೆಸಲಾಗಿತ್ತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರು ವಿವೇಕಾನಂದ, ಉಪಾಧ್ಯಕ್ಷರಾಗಿ ಗಾಯತ್ರಿ ಅಶೋಕ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಾದ ವಿವೇಕಾನಂದ, ಉಪಾಧ್ಯಕ್ಷರಾದ ಗಾಯತ್ರಿ ಅಶೋಕ್ ಉದ್ದೇಶಿಸಿ ಮಾತನಾಡಿದರು. ನಂತರ ಸದಸ್ಯರು ಪ ಮತ್ತು ಪಂಚಮಸಾಲಿ ಗಣ್ಯರು ನೂತನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಮಾನಸ ಮತ್ತು ಬ್ಲಾಕ್ನ ಸದಸ್ಯರಾದ M Shivanna, D Shivasharana, S Kodadappa, B Pampavathi, H Prakash, C G Kotreshappa, H N Leela ಮತ್ತು ಪಂಚಮಸಾಲಿ ಗಣ್ಯರು ಇತರರು ಉಪಸ್ಥಿತರಿದ್ದರು. Chigateri Jayappa, N K S T V four news, Kottur.
ನೆರೆದಿರುವ ಎಲ್ಲ ಅಧ್ಯಕ್ಷರು, ಅಧ್ಯಕ್ಷರು ಮತ್ತು ಹಿರಿಯ ಹಿರಿಯರೆಲ್ಲ, ಪಂಚಮಸಾಲಿ ಸಂಘದ ಎಲ್ಲ ಹಿರಿಯರು ಮತ್ತು ಕಿರಿಯರಿಗೆಲ್ಲ ನಮಸ್ಕರಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಆಡ್ತೀನಿ. ನನಗೆ ಇಲ್ಲಿ ಸ್ಥಾನ ಎಲ್ಲರೂ ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ, ಅವರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನನಗೆ ನಾನು ಇದು ಈ ಈ ಒಂದು ಸಂಘಕ್ಕೆ ಒಂದು ಎಲ್ಲ ನಾನು ಸಾಮಾನ್ಯವಾಗಿ ಜನರ ಹತ್ರ ಮಾತಾಡ್ಬೇಕಾದ್ರೆ ಇದು ಒಂದು ಬ್ಯಾಂಕ್, ಇದು ಮಹಿಳೆಯರಿಗೆ ತುಂಬ ಅವಶ್ಯಕತೆ ಇದೆ. ಯಾಕಂದ್ರೆ ಅವ್ರು ಸಣ್ಣ ಪುಟ್ಟ ಯಾವುದಾದ್ರೂ ಯೋಜನೆ ಯೋಜನೆಗಳು ಇರ್ತವೆ, ಆದರೆ ಅವ್ರಿಗೆ ದುಡ್ಡಿರಲ್ಲ. ಈ ಗಂಡನ ಕೇಳಬೇಕಾಗಿರುತ್ತೆ, ಅವ್ರು ನೀನೇನು ಮಾಡ್ತೀಯ ಬಿಡು ಅಂತ ಬೈದು ಸುಮ್ಮನೆ ಆಗ್ಬಿಡ್ತಾರೆ. ಆ ಥರ ಎಲ್ಲ ಇದೆ. ಅವರಿಗೆಲ್ಲ ಈ ಒಂದು ಬ್ಯಾಂಕ್ ಇರೋದ್ರಿಂದ ಈಗ ಎಲ್ಲರೂ ಸೇರಿಕೊಂಡು ಅದ್ರಲ್ಲಿ ನಾನು ವೈಯಕ್ತಿಕವಾಗಿ ಲೇಡೀಸ್ಗಾಗಿರ್ಬೋದು, ಅವರಿಗೂ ಒಂದು ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟು ಅವರೆಲ್ಲ ಒಂದು ಸಣ್ಣ ಪುಟ್ಟ ಒಂದು ಕರ್ತವ್ಯಗಳು ಮಾಡೋಕ್ಕೆ, ಅವ್ರು ಏನಾರ ಒಂದು ಆರ್ಥಿಕವಾಗಿ ಪ್ರಬಲವಾದ ಆಗ ಆಗಲಿಕ್ಕೆ ಹಿರಿಯರನ್ನೆಲ್ಲ ಕೇಳಿಕೊಂಡು ನಾವು ಒಂದು ಸಹಾಯ ಮಾಡೋಣ ಅಂತ ನನ್ನ ಆಸೆ. ಯಾಕಂದರೆ ಅವ್ರು ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಬಡ್ಡಿ ತಗೊಂಡು ಮಾಡ್ತಾರೆ. ನಮ್ಮ ಲೇಬರ್ಸ್ ಸುತ್ತಲೂ ಇದ್ದಾರಲ್ಲ, ಅವರೆಲ್ಲ ಈಗ ಮಾತಾಡ್ತಿರ್ತಾರೆ ಇಷ್ಟೊಂದು ಬಡ್ಡಿ ತೊಗೊಂಬಂದ್ರಿ ಅಂತ. ಅವರೆಲ್ಲ ನಾವು ಲಾಭ ತೊಗೊಂಡು ಬರೀ ಬಡ್ಡಿ ಕಟ್ಟೋಕ್ಕೆ ಆಗುತ್ತೆ. ಈ ಥರ ನಮ್ಮ ಒಂದು ಬ್ಯಾಂಕಿಂದ ಅವ್ರಿಗೆಲ್ಲ ಸಹಾಯ, ಎಲ್ಲರ ಸಹಕಾರದಿಂದ ಸಹಾಯ ಮಾಡೋಣ ಅನ್ನೋ ಒಂದು ಉದ್ದೇಶ ನನ್ನಲ್ಲಿದೆ. ಅದು ದೇವ್ರು ನನ್ನ ನಡೆಸ್ಕೊಡ್ ಎಲ್ಲರ ಸಹಾಯದಿಂದ ನಡೆಸ್ಕೊಡ್ತಾನೆ ಅಂತ ನನ್ನ ಅಭಿಪ್ರಾಯ.
ನಮ್ಮ ಡೈರೆಕ್ಟರ್ಸ್, ಮಾಧ್ಯಮದವರು, ಪೊಲೀಸ್ ಇಲಾಖೆಯವರು ಮತ್ತು ಈ ಬ್ಯಾಂಕಿಗೆ ಕೇಳಿ ಆದ ಎಲ್ಲ ಹಿರಿಯ ಕಿರಿಯ ಸದಸ್ಯರು, ಇದು ಈ ಬ್ಯಾಂಕನ್ನು ಕಟ್ಟಲಿಕ್ಕೆ ಶ್ರಮ ಪಡ್ತಕ್ಕಂಥ ಎಲ್ಲ ವರ್ಗದ ನಮ್ಮ ಸಮಾಜದ ಬಂಧುಗಳಿಗೂ ಧನ್ಯವಾದಗಳನ್ನು ಅರ್ಪಿಸಿ, ಈ ಸ್ಥಾನ ನೀವು ಕೊಟ್ಟಿರುವುದರಿಂದ ನನ್ನ ಶಕ್ತಿ ಮೀರಿ ನನ್ನ ಪ್ರಯತ್ನ ಮಾಡ್ತೇನೆ ಮತ್ತು ನೀವು ನನಗೆಲ್ಲ ಸಹಕಾರ ಕೊಡಬೇಕು. ಹಂಗಾದ್ರೆ ನಾವು ಏನಾದ್ರು ಒಬ್ಬರ ಕೈಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ಸೇರಿದ್ರೆ ಏನಾರ ಅನುಕೂಲ ಆಗ್ತೈತಿ. ನಾನು ಒಬ್ಬನ ಏನಾರು ಮಾಡ್ಕೊಂಡ್ರೆ ಏನೂ ಯಾವುದು ನಡೆಯೋದಿಲ್ಲ. ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ, ನಾನು ಅಧ್ಯಕ್ಷ ಅಲ್ಲ, ನೀವು ಹೇಳಿದಂತ ಕೇಳಿದಂತ ಒಬ್ಬ ಕಾರ್ಯಕರ್ತ, ಒಬ್ಬ ಸಾಮಾನ್ಯ ಮನುಷ್ಯ. ನೀವು ಏನು ಸಲಹೆ ಕೊಟ್ಟರು ನಾನು ಬಂದು ತಗೊಂತೀನಿ. ಯಾರು ಬೇಜಾರಾಗಬಾರ್ದು, ಯಾರು ಏನು ಮನುಷ್ಯನಿಗೆ ಇಟ್ಕೋಬೇಡ್ರಿ. ಯಾವ ವಿಷಯಕ್ಕೆ ಬಂದ್ರೂ ನಾನು ನನ್ನ ಎಷ್ಟು ಶಕ್ತಿ ಮೀರಿ ನಿಮ್ಮನ್ನು ಸ್ಪಂದಿಸ್ತೇನೆ. ಈ ಎಲ್ಲ ಕಾರ್ಯಕ್ರಮಗಳ ಯಶಸ್ವಿಯಾಗಿ ನಡೆಸಿಕೊಡ್ತಕ್ಕಂಥ ನಮ್ಮ ಚಂದ್ರಪ್ಪನವರು ಇದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಚಂದ್ರಪ್ಪನವರು. ಮತ್ತು ಈ ಈ ಒಂದು ಕಮಿಟಿ ಮಾಡಿದ್ವಿ, ಬೊಮ್ಮನಗೌಡರು, ನಿಂಬಳಿಗೆ ಕಲೇಶನವರು ಇವರೆಲ್ಲ ಇದ್ದರು. ಆಮ್ಯಾಗ ಕೆಲವೊಂದು ಮಂದಿ ನಮ್ಮ ಈ ವಾಲಂಟಿಯರ್ಗೆ ಹಿಂದೆ ಹಿಂದೆನೇ ಭಾಳ ಜನ ನಮಗೆ ಸಪೋರ್ಟ್ ಮಾಡಿದ್ರು. ನಾವು ಒಬ್ಬರು ಏನು ಮಾಡೋಕ್ಕಾಗಲ್ಲ, ಒಬ್ಬನಿಂದ ಅದು ಒಂದು ಕೈ ಚಪ್ಪಳಿನೂ ಅಲ್ಲ, ಒಂದು ಒಂದು ಒಬ್ಬನ ಯೋಗ್ಯತೆನೂ ಅಲ್ಲ. ಎಲ್ಲರೂ ಸೇರಿದ ಸಮಾಜ, ಎಲ್ಲರೂ ಇದ್ರ ಬ್ಯಾಂಕು, ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ನಾನು ಇಷ್ಟು ನಾನು ಬ್ಯಾಂಕ್ ಅಧ್ಯಕ್ಷನಾಗಿ ಹೇಳ್ತೀನಿ, ನಿಮ್ಮ ರೊಕ್ಕ ಕಳೆದಂಗೆ ಕಳೆ ಕಾಯ್ತೀನಿ. ಯಾವುದೇ ದುಡ್ಡನ್ನು ಒಂದು ರೂಪಾಯಿ ವೇಸ್ಟ್ ಆಗದಂಗೆ, ಒಂದು ರೂಪಾಯಿ ನನ್ನ ಸ್ವಂತ ಖರ್ಚು ಹಾಕದಂಗೆ, ಬರೇ ಬ್ಯಾಂಕಿನ ವಿಷಯಕ್ಕೆ ಬಂದಾಗ ನನ್ನ ಸಣ್ಣ ಪುಟ್ಟ ಖರ್ಚನ್ನು ಕೂಡ ನಾವು ಹಾಕೋದಿಲ್ಲ. ಇದು ನನ್ನ ಅಧ್ಯಕ್ಷನಾಗಿ ಬಂದಿದ್ದು, ಯಾರು ಒಂದು ರೂಪಾಯಿನೂ ನಿಮಗೆ ಯಾವ ಖರ್ಚನ್ನು ಹಾಕೋದಿಲ್ಲ. ನೀವು ಏನು ಹೇಳ್ತೀರೋ ಆ ವಿಷಯಕ್ಕೆ ನಾವು ಬದ್ಧದ್ವಿ. ಆಮೇಲೆ ಸಲಹೆ ಸೂಚನೆ ಕೂಡ ನೀವು ಯಾವತ್ತರ ಬರ್ರಿ, ಎಷ್ಟೊತ್ತಿನಾಗಾರ ಫೋನ್ ಮಾಡಿ ನಾನು ಬರ್ತೀನಿ. ನಾನು ನಿಂತು ಈ ಬ್ಯಾಂಕನ್ನು ಉದ್ಯೋಗ ಮಾಡೋಣ. ನಾವು ಎಲ್ಲ ಬ್ಯಾಂಕ್ಗಳು ನೋಡಿ ನಮಗೆ ಸ್ವಲ್ಪ ಮನಸ್ಸಿಗೆ ನೋವು ಅನಿಸ್ತೈತೆ. ಈ ಹರಪನಹಳ್ಳಿ ಬ್ಯಾಂಕ್ ನೋಡಿದರೆ, ಹಡಗಲಿ ಬ್ಯಾಂಕ್ ನೋಡಿದರೆ ನಮ್ಮಲ್ಲಿ ಏನು ಟ್ರಾನ್ಸಾಕ್ಷನ್ ಭಾಳ ಕಡಿಮೆ ಇದೆ. ನೀವೆಲ್ಲ ಸಹಕಾರ ಕೊಡಬೇಕು. ಈ ಇಷ್ಟು ಹೇಳಿ ನನ್ನ ನಿಮ್ಮೆಲ್ಲ ಸಹಕಾರ ಕೊಟ್ಟಕ್ಕೆ ನನ್ನ ಧನ್ಯವಾದಗಳು. ನೀವು ಇನ್ನು ಮುಂದೆನೂ ನಂಗೆ ಈ ರೀತಿ ಸಹಕಾರ ಕೊಡಬೇಕು. ಮತ್ತು ನಿಮ್ಗೆ ಇನ್ನೊಂದು ಏನು ಹೇಳ್ತಾ ಇದ್ದೀನಿ ಅಂದರೆ, ಸಾಧ್ಯವಾದರೆ ಎಲ್ಲರಿಗೂ ಡೆಪಾಸಿಟ್ ಮಾಡೋಕ್ಕೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಮಾಡೋಕ್ಕಂತ ನಾವೆಲ್ಲರ ಕಾಲ ಕಮಿಟಿ ತೀರ್ಮಾನ ತೊಗೊತೀವಿ. ಹಿರಿಯರಾದ ಕೊಡೋರು ಕೂಡ ಈ ವಿಷಯದ ಭಾಳ ಇದ್ದಾರೆ. ನಮ್ಮ ನಮ್ಮ ಅಧ್ಯಕ್ಷ ಇರ್ತಕ್ಕಂಥ ಹಾಳಿ ಕೊಟ್ರಲ್ಲ, ಅವರು ಕೂಡ ಭಾಳ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲರ ಸಲಹೆಯನ್ನು ತಗೊಂತೀನಿ. ಯಾರೋ ಒಬ್ಬರ ಹೆಸರು ಹೇಳಿ ನಾನು ಅವ್ರ ಹೆಸರು ಇವ್ರ ಹೆಸರು ಎಲ್ಲ ವಿಷಯವನ್ನು ಎಷ್ಟೆತ್ತ ಬಂದರೂ ಈ ಬ್ಯಾಂಕ್ ವಿಷಯದಾಗ ನಾನು ಸಪೋರ್ಟ್ ಮಾಡ್ತೇನೆ, ಸ್ಪಂದಿಸ್ತೀನಿ.